Namaami Shankara. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾಂ. ಶ್ರುತಿ ಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ. ನಾಡಿನ ಸಮಸ್ತ ವೀಕ್ಷಕ ಬಂಧುಗಳ ಪಾದಾರವಿಂದಗಳಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳು. ಶುಕ್ರವಾರ ಮದುವೆ ಆಗಬಾರದು, ಶುಕ್ರವಾರ ಮದುವೆ ಮಾಡಕೂಡದು, ಶುಕ್ರವಾರ ಕನ್ಯಾದಾನ ಮಾಡಬಾರದು. ಇದು ನಿಜವೇನಾ? ಹೌದು. ನಮ್ಮ ಮನೆ ಮಹಾಲಕ್ಷ್ಮಿನ ಅದು ಹೆಂಗ್ರಿ ಶುಕ್ರವಾರ ಬರ್ಕೊಡೋದು ಇನ್ನೊಬ್ಬರಿಗೆ? ನಮ್ಮ ಮನೆಗೆ ಲಕ್ಷ್ಮಿ ಬರಬೇಕು, ನಮ್ಮ ಮನೇಲಿರೋ ಲಕ್ಷ್ಮಿನ ಕಳಿಸೋದು ಸಾರಾ ಸಗಟಾಗಿ ಸಾರಾ ಸಗಟಾಗಿ ಕೆಲವು ದಿನಗಳಲ್ಲಿ ಮದುವೆ ಮಾಡಿ ಕೊಡಬಾರದು, ಕನ್ಯಾದಾನ ಮಾಡಬಾರದು. ನಮ್ಮ ಮನೆಯ ಲಕ್ಷ್ಮಿ ನಷ್ಟವೇ, ಮುಳುಗಿತು ಮುಳುಗಿತು. ನಮ್ಮ ಗುರುಗಳ ಕುಟುಂಬದಲ್ಲಿ ಆಗರ್ಭ ಶ್ರೀಮಂತರು, ತುಂಬ ಝೀರೋಯಿಂದ ಆರಂಭ ಮಾಡಿದವರು, ಒಂದು ಎಪ್ಪತ್ತು ಊರುಗಳಿಗೆ ಅವತ್ತಿನ ಕಾಲಕ್ಕೆ ಆ ಮನೆಯಲ್ಲಿ ನವಲಕ್ಷ್ಮಿಯರು, ಸಪ್ತಲಕ್ಷ್ಮಿಯರು, ಆ ರೀತಿ ಒಂದು ಹೆಣ್ಣು ಮಗು, ಆ ಮಹಾತಾಯಿ ಹುಟ್ಟೋದುಟ್ಟು ಬರೋದು ಬಂತು ಈ ಮನೆಗೆ ಶ್ರೀರಾಮಚಂದ್ರ ಲಕ್ಷ್ಮಿ ಅನ್ನೋದು ಕಾಲು ಮುರ್ಕೊಂಡು ಬಂದ್ಬಿಟ್ಟು. ಅಂಥದ್ದೊಂದು ಗತ್ತು, ತೂಕ, ವ್ಯವಸ್ಥೆ, ಬದುಕು, ಜೀವನ ಏನೋ ಇದು ಅನ್ನತಕ್ಕಂಥ. ಏನಾಯ್ತು ಗೊತ್ತಿಲ್ಲ, ಒಂದು ಎಡವಟ್ಟಾಗುತ್ತೆ, ಗೊತ್ತೋ ಗೊತ್ತಿಲ್ಲದೆಯೋ ಶುಕ್ರವಾರ ಆ ಮಗುವನ್ನ ಧಾರೆ ಎರೆದು ಕೊಡ್ತಾರೆ. ಇದು ಕಣ್ಣಾರೆ ನೋಡಿರೋದು, ಧಾರೆ ಇವ್ರು ಎರೆದು ಕೊಟ್ಟಿಲ್ಲ. ಆ ಮನೆ ಹೆಣ್ಣು ಮಗಳು ಶುಕ್ರವಾರವೇ ಮದುವೆಯಾಗಿ ಯಾರ ಜೊತೆಯಲ್ಲೋ ಹೊರಟು ಹೋದಳು. ಹ್ಮ್ ಶುಕ್ರವಾರವೇ ಮದುವೆಯಾಗಿ ಯಾರ ಜೊತೆಯೋ ಹೊರಟು ಹೋದಳು. ನೀವು ನಂಬಲ್ಲ, ಮೂರೇ ಮೂರು ವರ್ಷದಲ್ಲಿ ಆ ಕುಟುಂಬ ಮೂರು ದಾರಿಯಲ್ಲ ಮೂವತ್ತಾರು ದಾರಿ ಆಗೋಯ್ತು. ಮೂರು ದಾರಿಯಲ್ಲ ಮೂವತ್ತಾರು ದಾರಿ. ಎಸ್, ಈ ಥರದ್ದು ಎಷ್ಟೋ ಕೇಸಸ್ಸನ್ನ ನೋಡಿದ್ದೇನೆ. ಅಕ್ಷಯ ತೃತೀಯದ ದಿನವೂ ಕೂಡ ಮದುವೆ ಮಾಡಿಕೊಟ್ಟರೆ ಆ ಮನೆಯ ಹೆಣ್ಣು ಮಗು ನೆಮ್ಮದಿಯಾಗಿದ್ದಿದ್ದು, ಆ ಮನೆಯವರು ನೆಮ್ಮದಿಯಾಗಿದ್ದಿದ್ದು ನಾನು ಕಂಡಿಲ್ಲ. ಅದನ್ನು ನಾನು ಎಂದೋ ಈ ಒಂದು ಜೀ ಕನ್ನಡ ಅಂತ ಅನ್ಕೋತೇನೆ.
ಆಗ ನಾನು ಇದರ ಬಗ್ಗೆ ಉಲ್ಲೇಖ ತುಂಬ ದೊಡ್ಡದಾಗಿ ಹುಡುಕಿ ತಗೊಬಂದು ಕೊಟ್ಟಿದ್ದೆ ವಿತ್ the cases. ಈಗಲೂ ಅದನ್ನೇ ಹೇಳ್ತಿದ್ದೇನೆ, ಬರೆದಿಟ್ಕೊಳ್ಳಿ. ಗುರುಗಳೇ, ಹೌದು, ಎಷ್ಟು ಜನ ಕಮೆಂಟ್ಸ್ ಮಾಡ್ತೀರಿ, ನಾನು ಕಾಯ್ತಿರ್ತೇನೆ. ಹೌದು ಗುರುಗಳೇ, ಇದು ಆಗಿರೋದು ನಿಜ. ಶುಕ್ರವಾರ ಮನೆಯಿಂದ ಹೆಣ್ಣು ಮಗು ಹೊರಗಡೆ ಹೋಗೋ ಹಾಗಿಲ್ಲ, ಧಾರೆ ಎರೆದು ಕೊಡೋ ಹಾಗಿಲ್ಲ. ನಮ್ಮ ಲಕ್ಷ್ಮಿ ಹೋಯ್ತು. ಅವ್ರ ಮನೆಯಲ್ಲಿ ಬೆಳಗುತ್ತೋ ಇಲ್ವೋ ಅದು ಬೇರೆ, ಅವ್ರು ಪಡ್ಕೊಂಡು ಬಂದಿರೋ ಪುಣ್ಯ ಕೆಲವರಿಗಿದೆ. ಕೆಲವು ತಾಯಂದ್ರು ಆ ಮನೆಗೆ ಹೋಗ್ಬಿಟ್ರೆ ಏನೋ ಒಂದು ಮಾತಿದೆ ನಮ್ಮ ಕಡೆ, ಹೆಣ್ಣು ಬಂದ ಸಮಯ, ಗೋವು ಬಂದ ಸಮಯ, ಭೂಮಿ ಬಂದ ಸಮಯ, ಮಗು ಬಂದ ರಾಸು ಬಂದ ಸಮಯ, ಈ ಥರ ಗುರು ಬಂದ ಸಮಯ, ಈ ಥರ ಐದು ಒಂದು ನಿದರ್ಶನಗಳನ್ನು ಕೊಡ್ತಾರೆ. ಅದೊಂದು ಸಮಯ ಎಲ್ಲರ ಮನೆಗೂ ಅದೊಂದು ಒಳ್ಳೆ ಒಂದು ಲಕ್ಷಣ, ಮಹಾಲಕ್ಷಣ, ಮಹಾ ಒಂದು ಶುಭಯೋಗವಾಗಿ ದೈವವೇ ನಿರ್ಣಯ ಮಾಡಿ ದೈವ ಮಾನುಷ್ಯ ರೂಪೇಣ ಅನ್ನೋ ರೀತಿಯಲ್ಲಿ ಆ ಮನೆಗೆ ಬಂದ್ಬಿಡುತ್ತೆ. ಯಾವ ಪುಣ್ಯವೋ ಎಲ್ಲಿಂದಲೋ ಆ ಹೆಣ್ಣು ಮಗುನ ತಗೊಬಂದಿರ್ತಾರೆ. ಬಂತು ಇಲ್ಲ ಜಮೀನು, ಜಾಗ. ಕೆಲವ್ರಿಗೆ ನಾನು ಹೇಳಿದ್ದುಂಟು, ಈ ಜಾಗ ಬಂದ ಮೇಲೆ ನೀವು ಮಹಾಲಕ್ಷ್ಮಿ, ಈ ಜಾಗ ಬಂದ ಮೇಲೆ, ಹೌದು ಗುರುಗಳೇ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿದ್ದೀವಿ. ಕೆಲವು ಜಾಗಗಳ ಲಕ್ಷಣ ಹಾಗೂ ಸಮಯ ದೈವ ನಿರ್ಣಯಿಸಿ ಕಳಿಸುತ್ತೆ. ದೈವ ನಿರ್ಣಯಿಸಿ, ನೀವು ನಿರ್ಣಯ ಅಲ್ಲ, ನಿಮ್ಮ ನಿರ್ಣಯ ನಿರ್ಣಯ ಯಾವುದೂ ಇಲ್ಲ, ನೆನ್ಪಿಟ್ಕೊಳ್ಳಿ, ಅದು ಕರ್ಮಕ್ಕೆ ಅತೀತ. ಅದಕ್ಕೆ ಹೇಳೋದು ಹೆಚ್ಚು ದಾನ ಧರ್ಮ, ಧರ್ಮ ಸೇವೆ ಮಾಡಿ. ದಾನ ಆಗ್ಲಿಲ್ಲ, ಧರ್ಮಾತ್ಮನಂತೆ ಬದುಕಿ, ಧರ್ಮವೇ ಕಾಪಾಡುತ್ತದೆ. ಈ ರೀತಿ ಯಾವುದೋ ರೂಪದಲ್ಲಿ ఒక ಪಿಡಿಕಡಿ ಏಸ್ತಾಡ್ರ ಅಂತ ನಮ್ಮ ಗುರುಗಳು ಒಂದ್ ಇಡೀ ಆಗ್ತಾನೋ ಅವನ ಜೀವನದಲ್ಲಿ ಕಳಿಸ್ತಾನೋ ಭಾಗ್ಯವನ್ನ ಅಂತ ಗುರುಗಳು ಹೇಳ್ತಾರೆ. ಹ್ಮ್ ಕೆಲವು ಬಂತು ಅಂದ್ರೆ ನಿಮ್ಮನ್ನ ಆ ಮಟ್ಟಕ್ಕೆ ತಗೊಂಡು ಹೋಗುತ್ತೆ. ಕೆಲವೊಂದು ಸಮಯ ಬಂಗಾರ, ನೀವು ನಂಬೋಲ್ಲ, ಹೇಳ್ತಾರೆ ಅಕ್ಷಯ ತೃತೀಯ, ಅದೆಲ್ಲ ಇಲ್ಲ, ಅಕ್ಷಯ ತೃತೀಯ ದಿನ ಅಲ್ಲ, ಅದು ನಿಮಗೆ ದೈವ ನಿರ್ಣಯ ಸಿಂಧು ಆಗಿರುತ್ತೆ. ಜಮೀನು, ಹೆಣ್ಣು, ಭೂಮಿ, ಹೌದು. ಹಾಗೆ ಗುರುವು ಸುಮ್ ಸುಮ್ಮನೆ ಗುರು ಒಂದು ಮನೆಗೆ ಬರೋಲ್ಲ. ಸರ್ವೋತ್ತಮ ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅನ್ನೋ ರೀತಿಯಲ್ಲಿ ಭಗವಂತ ಕಳಿಸ್ತಾನೆ. ಯಾರೋ ಗುರು ಮುಖೇನ, ಆತ್ಮೀಯ ಬಂಧು ಮುಖೇನ. ಅವ್ರು ಬಂದು ಕಾಲಿಟ್ಟ ಗಳಿಗೆ ಕುಂಭದ್ರೋಣ ಮಳೆ ಆಗ್ಬಿಡುತ್ತೆ. ಎಲ್ಲೋ ಇದ್ದವ್ರನ್ನ ಎಲ್ಲೋ ನಿಲ್ಲಿಸ್ಬಿಡುತ್ತೆ.
ಅದೇ ರೀತಿಯೇ ಕನ್ಯಾದಾನ ಕೂಡ. ಮುಖ್ಯವಾಗಿ ಶುಕ್ರವಾರ ನಿಮ್ಮ ಮನೆಯ ಲಕ್ಷ್ಮಿಯನ್ನ ಹೊಸಲು ದಾಟಿಸೋ ಹಾಗಿಲ್ಲ. ಮನೆ ಹಳಿನ ಮಾಡ್ಕೊಂಡು ನಾವೇ ಮಾಡ್ಕೊಂಡಿದ್ದೀವಿ, ಅದಾದರೂ ಅವನಿಗೆ ದಾರಿ ಎರೆದು ಕೊಟ್ಬಿಟ್ರಲ್ಲ, ಅದು ಹೆಂಗೆ ನಿಮ್ಮ ಮಗಳಾಯ್ತು? ಕೊಟ್ಟೆಣ್ಣು ಕುಲಕೊರಕ್ಕೆ, ನಿಮ್ಮದಲ್ಲವೇ ಅಲ್ಲ, ನಿಮ್ಮದಲ್ಲವೇ ಅಲ್ಲ, ನಿಮ್ಮ ಕುಲನೂ ಅಲ್ಲ, ನಿಮ್ಮ ಜಾತಿ ಅಲ್ಲ, ಏನೂ ಅಲ್ಲ. ನಿಮ್ಮ ಮನೆ ಯಾವ ಸ್ತ್ರೀ ಯಾರ ಮನೇಲಿ, ನನ್ನ ಮನೇಲಿ ಒಂದು ಸ್ತ್ರೀ ಸಂತಾನ ಇದೆ ಅಂದರೆ ನನ್ನ ಮಗಳು ನನ್ನ ಮಗಳಲ್ಲ, ಆ ಮನೆಯ ಸೊತ್ತು, ಆ ಕುಟುಂಬದ ಸೊತ್ತು. ಅದಕ್ಕೆ ಆ ಕಾಲದಲ್ಲೇ ಆ ಸ್ತ್ರೀಗೆ ಬಿಟ್ಬಿಡ್ತಾರೆ ಅಂತ ಹೇಳಿಬಿಟ್ಟು ಈ ರೀತಿ ವರಮಹಾಲಕ್ಷ್ಮಿ ಹಬ್ಬ, ದೀಪಾವಳಿ, ಗೌರಿ ಹಬ್ಬ, ಈ ರೀತಿ ಏನೋ ಒಂದು ಹೇಳಿ ಕರೆದು ಕೊಡೋದು, ಮಾಡೋದು, ನೋಡೋದು ಇದೆಲ್ಲ ಮಾಡ್ತಿದ್ರು. ಯಾಕಂದ್ರೆ ಆ ಮಗು ಆ ಮನೆಯ ಸೊತ್ತು, ನಮ್ಮ ಸೊತ್ತಲ್ಲ. ಇನ್ನು ಕೇಳೋ ಅಧಿಕಾರ ಇಲ್ಲ, ಕೇಳ್ಬೋದು, ಇಲ್ಲ ಅಂತಲ್ಲ. ಆ ತಾಯಿ ಜೀವಕ್ಕೆ ಮನೆತನ ಚೇಂಜ್ ಆಗುತ್ತೆ, ಎಲ್ಲ ಚೇಂಜ್ ಆಗುತ್ತೆ. ದೇವರಿಂದ ಹಿಡಿದು ಗೋತ್ರದಿಂದ ಹಿಡಿದು ಎಲ್ಲ ಚೇಂಜ್ ಆಗ್ಬಿಡುತ್ತೆ. ಒಂದೇ ಗೋತ್ರದಲ್ಲಿ ಮದುವೆ ಮಾಡಬಾರ್ದು ಅಂತೆಲ್ಲ ಹೇಳೋದು ಅದಕ್ಕೆ. ಸ್ವಗೋತ್ರದಲ್ಲಿ ಮದುವೆ ಮಾಡಬಾರ್ದು, ಅಣ್ಣ ತಂಗಿ ವರಸೆ ಆಗ್ಬಿಡುತ್ತರೋ ಅನ್ನತಕ್ಕಂಥದ್ದು. ಅದಕ್ಕೆ ನಕ್ಷತ್ರ ಭಾವ, ರಾಶಿ ಭಾವ ಇದೆಲ್ಲ ಮದುವೆ ಮಾಡುವಾಗ ಏನಕ್ಕೆ ನೋಡ್ತೇವೆ ನಾವು ಅಂದರೆ, ಏನ್ರೋ ಇದು ಇವತ್ತಿಗೇನೋ ರುಚಿಯಾಗಿರುತ್ತೆ, ಹಸ್ಕೊಂಡಿದ್ದೀರಿ, ಬಟ್ ಲೇಟರ್ ಆನ್ ನಿಮ್ಗೊಂಥರ ಸಪ್ಪೆ ಸಪ್ಪೆ ಅನ್ನಿಸ್ಬಿಡುತ್ತೆ, ರುಚಿಯೇ ಇಲ್ಲ ಅನ್ನಿಸ್ಬಿಡುತ್ತೆ, ಬದುಕಿನಲ್ಲಿ ಆನಂದವೇ ಇಲ್ಲ ಅನ್ನಿಸ್ಬಿಡುತ್ತೆ ಅನ್ನತಕ್ಕಂಥದ್ದಾಗುತ್ತೆ ಅಂತ ಅರ್ಥ ಮಾಡ್ಕೊಳ್ಳಲ್ಲ. ಇವತ್ತಾಗಿರ್ತಕ್ಕಂಥ ಅಭಾಸಗಳು ಇದೆ. ಯಾವುದೇ ಕಾರಣಕ್ಕೂ ಶುಕ್ರವಾರ ಮನೆಯಿಂದ ಆ ತಾಯಿ ಜೀವ ಹೊಸಲು ದಾಟಬಾರದು. ಕನ್ಯಾದಾನ ಇನ್ನು ಮೇಲೆ ಆದರೂ ಮಾಡಿಬಿಟ್ಟಿದ್ದೀರಿ, ಕರ್ಮವನ್ನು ಅನುಭವಿಸಬೇಕು, ಅನುಭವಿಸಲೇಬೇಕು. ಅದಕ್ಕೆ ಬೇರೆ ದಾರಿ ಇದೆಯಾ? ಆಗ ಬನ್ನಿ ನೋಡೋಣ. ವೈದಿಕವಾಗಿ ಬೇರೆ ಜಾತಕ ರೀತ್ಯ ಪರೀಕ್ಷಿಸಿ, ಸಾಮೂಹಿಕವಾಗಿ ಹೇಳೋದಕ್ಕೂ ಸ್ವಲ್ಪ ಕಷ್ಟ ಆಗುತ್ತೆ. ಜಾತಕ ನೋಡ್ಬೇಕು. ಆಗ ಆ ಮನೆಗೊಂದು ಆಗ್ಬಿಟ್ಟಿದೆ, ಗಾಯ ಆಗ್ಬಿಟ್ಟಿದೆ, ಬೇರೆ ದಾರಿ ಏನಾದರೂ ಹುಡುಕೋಣವ, ಮಾರ್ಗೋಪಾಯ ಮಾಡೋಣವ ಅನ್ನತಕ್ಕಂಥದ್ದಕ್ಕೆ ಖಂಡಿತ. ಯಾಕಂದರೆ ಕನ್ಯಾದಾನ ಅತ್ಯಂತ ಶ್ರೇಷ್ಠ, ನಮ್ಮ ಮನೆಯ ಮಹಾಲಕ್ಷ್ಮಿ. ಇವತ್ತಿಗೂ ಕೆಲವು ಕಡೆ ಅಂಥದ್ದೊಂದು ಸಂಪ್ರದಾಯ ಇದೆ, ನೀವು ನಂಬಲ್ಲ. ಮಧುವಣಗಿತ್ತಿಯನ್ನು, ಆ ವಧುವನ್ನ ಲಕ್ಷ್ಮೀ ಸ್ವರೂಪವಾಗಿ ಬುಟ್ಟಿಯಲ್ಲಿ ಹೊತ್ಕೊಂಡು ಬರ್ತೇವೆ ಮದುವೆ ಮಂಟಪಕ್ಕೆ. ಕಾಲಿಡೋಕ್ಕೂ ಬಿಡಲ್ಲ ನಾವು. ಬುಟ್ಟಿಯಲ್ಲಿಟ್ಟು, ಹೂವಿನ ಬುಟ್ಟಿ, ಹಾ ಸೋದರ ಮಾವಂದಿರು ವರಸೆಯಲ್ಲಿ ಅವ್ರ ಕಂಕಣ ಕಟ್ಟಿಸ್ತೇವೆ. ಆ ತಾಯಿ ಜೀವವನ್ನ, ಲಕ್ಷ್ಮಿಯನ್ನ ಹೊತ್ ಲಕ್ಷ್ಮಿ ನೆಲಕ್ಕೆ ತಾಕಬಾರ್ದು, ಅಶುದ್ಧ ಆಗಬಾರ್ದು ಅಂತ ಇವತ್ತಿಗೂ ಇದೆ, ನಮ್ಮ ಮನೆತನದಲ್ಲಿದೆ. ಸ್ತ್ರೀಯನ್ನ ಬುಟ್ಟಿಯಲ್ಲಿ ತಗೊಂಡ್ಬರ್ತಕ್ಕಂಥದ್ದಿದೆ. ಇನ್ನೂ ಕೆಲವರು ಮಂಟಪ ಥರ ಮಾಡ್ಕೊಂಡು ಬರ್ತಾರೆ.
ಮಂಟಪದಲ್ಲಿ ಕುಂದಿರಿಸಿ ಹ್ಮ್ ಸೆರಗೊತ್ತಿಸಿ ನೋಡೋ ಹಾಗಿಲ್ಲ. ಲಕ್ಷ್ಮಿಯನ್ನ ಯಾರಂದ್ರೆ ಯಾರು ನೋಡೋ ಹಾಗಿಲ್ಲ. ಅದು ಬಿಡಿ, ಮದುವೆ ಮಾಡುವಾಗ ಆ ಮದುವೆ ಮಂಟಪ ಇದೆಯಲ್ಲ, ಅಲ್ಲಿ ಚಪ್ಪಲಿ ಹಾಕೊಂಡು ಹೋಗೋ ಹಾಗಿಲ್ಲ. ಇವತ್ತು ಎಲ್ಲ ಚಪ್ಪಲಿ ಮಯವೇ. ಅದು ಬಿಡಿ, ಆ ಫೋಟೋ ಕ್ಯಾಮ್ರಾಮನ್ ಇದ್ದಾನಲ್ಲ, ಅವನು ಹೇಳ್ದಾಗ ನಾವು ತಾಳಿ ಕಟ್ಟಬೇಕು, ಅವನು ಹೇಳ್ದಾಗ ಫೇಸ್ ನೋಡ್ಕೊಂಡು ತಾಳಿ ಕಟ್ಟಬೇಕು. ಇಂಥ ಸ್ಥಿತಿಗೆ ತಂದಿಟ್ಕೊಬಿಟ್ಟಿದ್ದೇವೆ. ಅವನು ಈ ಕಡೆ ಮುಖ ಮಾಡಿ, ಆ ಕಡೆ ಮುಖ ಮಾಡಿ, ಹಿಂಗ್ ಮಾಡಿ ಹಂಗ್ ಮಾಡಿ ಅಂತಾನೆ ಅವನು ಹೇಳ್ದಾಗೆ ಎಲ್ರು. ಅದು ಬಿಡಿ, ಮದುವೆಗೆ ಮೊದಲೇ ಲಕ್ಷ್ಮೀನಾರಾಯಣರನ್ನ ಯಾವುದೇ ಕಾರಣಕ್ಕೂ ಜೊತೆಲಿ ಕುಳ್ಳರಿಸಿ ಫೋಟೋ ತೆಗೆಯುವಾಗಿಲ್ಲ. ದೊಡ್ಡೋರು ಸೆಂಟ್ರಲ್ ಕುತ್ಕೋಬೇಕು. ಅಲ್ಲಿ ನಿಶ್ಚಿತಾರ್ಥ ತಾಂಬೂಲ ಬದಲಾಯಿಸ್ಕೊಂಡಿದ್ದೀವಿ ಅಂದಾಗ ದೊಡ್ಡವ್ರು ಬಂದು ಹಾರ ಹಾಕಿ ಕುತ್ಕೋತಾರೆ. ಹುಡುಗ ಹುಡುಗಿನ ಜೊತೆಲಿ ಕುಳ್ಳರ್ಸೋಕ್ಕೆ ಒಪ್ಪಲ್ಲ, ಯಾಕಂದ್ರೆ ಇನ್ನೂ ಮಾಂಗಲ್ಯ ಧಾರಣೆ ಆಗಿಲ್ಲ. ಆ ಮಗು ಅವನ ಸೊತ್ತೆಲ್ಲ ಮುಟ್ಟೋದಲ್ಲ, ಮಾತಾಡಿಸೋ ಹಾಗೂ ಇಲ್ಲ. ಮಾತಾಡ್ಬೋದು, ಪಕ್ಕಪಕ್ಕದಲ್ಲಿ ಕುಳಿತುಕೊಳ್ಳೋ ಹಾಗಿಲ್ಲ. ಅದಕ್ಕೆ ಹಿಂದಿನ ಕಾಲದಲ್ಲಿ ಮದುವೆಯನ್ನ ಮುಖ್ಯವಾಗಿ ನಿಶ್ಚಿತಾರ್ಥ ಅಂತ ಮಾಡಿ ಒಂದು ನಲ್ವತ್ತು ನಲ್ವತ್ತೈದು ದಿನದಲ್ಲಿ ಮದುವೆ. ಇಲ್ಲ, ಇನ್ನೂ ತಿಳಿದವರು ಮದುವೆ ಹಿಂದಿನ ದಿನ ನಿಶ್ಚಿತಾರ್ಥ ಮಾಡೋರು. ಇವತ್ತು ನಿಶ್ಚಿತಾರ್ಥ ಮಾಡಿದ್ರೆ ಮುರಿದು ಹೋಗುತ್ತೆ ಮದುವೆಗಳು. ಅದರ ಬಗ್ಗೆ ಕೂಡ ಹೇಳ್ತಾನೆ ಮುಂದಿನ ಸಂಚಿಕೆಗಳಲ್ಲಿ, ಯಾಕೆ ಇವತ್ತಿನ ನಿಶ್ಚಿತಾರ್ಥಗಳು ಮಾಡಿಕೊಂಡ ಮದುವೆ ಹತ್ತರಲ್ಲಿ ಏಳು ಇಲ್ಲ ಎಂಟು ಮದುವೆಗಳು ಮುರಿಯುತ್ತಿವೆ, ಅದನ್ನು ಇನ್ನೊಂದು ದಿನ ಹೇಳ್ತಾನೆ. ಆದರೆ ಈಗಿನ ಕಾಲಕ್ಕೆ ನಾವು ಏನು ಹೇಳ್ತೇವೆ ಅಂದರೆ, ನಾಳೆ ಮದುವೆ ಅಂದರೆ ಇವತ್ತು ಸಂಜೆ ನಿಶ್ಚಿತಾರ್ಥ ಮಾಡ್ಕೊಳ್ಳಿ, ಅರ್ಶಿನ ಶಾಸ್ತ್ರ ಮೆಹಂದಿ ಶಾಸ್ತ್ರ ರಾತ್ರಿ ಎಲ್ಲ ಮಾಡ್ಕೊಳ್ಳಿ, ಬೆಳಿಗ್ಗೆ ಮದುವೆ, ಮದುವೆ ನಂತರ ರಿಸೆಪ್ಷನ್ ಇಡಬೇಕು. ಅದಕ್ಕೆ ಮೊದಲೇ ಅವರಿಬ್ಬರನ್ನ ಕುಂದರ್ಸೋದಂತೆ, ಎಲ್ಲರೂ ಬಂದು ಸುಮಂಗಲಿ ಭವ, ಮದುವೆನೇ ಆಗಿಲ್ವಲ್ಲಯ್ಯ, ಅದೆಂಗೆ ಸುಮಂಗಲಿ ಅಂದೆ, ಅದೇಗೆ ಒಂದು ವರ್ಷಕ್ಕೆಲ್ಲ ಮಗು ಕೊಟ್ಬಿಡು ಅನ್ನೋ ಥರ ಆಶೀರ್ವಾದಗಳೆಲ್ಲ ಮಾಡ್ತಾರೆ ಪುಣ್ಯಾತ್ಮರುಗಳು. ಅದಕ್ಕೆ ಎಷ್ಟೋ ಕಡೆ ನಾನು ಮದುವೆಗೆ ಹೋಗಲ್ಲ, ಕರೀತಾರೆ, ಆದರೂ ಧಾವಂತಕ್ಕೆ ಒಳಪಟ್ಟು ಇನ್ನೇನು ಮಾಡ್ಲಿಕ್ಕಾಗೋದಿಲ್ಲ. ತುಂಬ ಆತ್ಮೀಯರು, ಕೆಲವೊಂದು ಸಮಯ ಸಂಪ್ರದಾಯಗಳನ್ನು ಬ್ರೇಕ್ ಮಾಡಬೇಕಾಗುತ್ತೆ. ಆತ್ಮೀಯತೆಗೋಸ್ಕರ, ಗೌರವಕ್ಕೋಸ್ಕರ, ಪ್ರೀತಿಗೋಸ್ಕರ, ವಿಶ್ವಾಸಕ್ಕೋಸ್ಕರ ಹೋಗ್ತಾನೆ. ಮದುವೆಗೆ ಮೊದಲೇ ಹುಡುಗ ಹುಡುಗಿ ಅವ್ರು ಬೇರೆ ಬೇರೆ ರೀ, ಅದು ಹೆಂಗ್ರಿ ಪಕ್ಕದಲ್ಲಿ ಕುಂದರ್ಸ್ಬಿಟ್ಟು ಹಾರಗಳೆಲ್ಲ ಹಾಕಿಸ್ಬಿಟ್ಟು ಕರ್ಕೊಂಡು ಬರ್ತೀರಿ? ನಿಮಗೇನಾದ್ರು ಹೊಟ್ಟೆಗೆ ಅನ್ನ ತಿಂತಿದ್ದೀರಾ ಇಲ್ಲ ಜೇಡಿ ಮಣ್ಣು ತಿಂತಿದ್ದೀರಾ? ಸಂಪ್ರದಾಯವನ್ನ ಅವ್ರನ್ನ ಕರ್ಕೊಂಡು ಬರೋದಂತೆ, ಅದು ಹೆಂಗೆಂಗೋ ಡಿಸೈನ್ ಡಿಸೈನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ ಅಂತೆ. ಭಗವಂತನೇ. ಅದಕ್ಕೆ ಇವತ್ತು ಹತ್ತರಲ್ಲಿ ಒಂಬತ್ತು ಮದುವೆಗಳು ನಿಲ್ತಿಲ್ಲ, ಇಲ್ಲ ಮಕ್ಕಳಾಗ್ತಿಲ್ಲ, ಇಲ್ಲ ನೆಮ್ಮದಿ ಇಲ್ಲ, ಆರೋಗ್ಯವಂತರಾಗಿಲ್ಲ, ಇಲ್ಲ ವಿಶ್ವಾಸವಂತರಾಗಿಲ್ಲ, ಇಲ್ಲ ಸುಮಧುರ ಅನುಬಂಧವಿಲ್ಲ.
ಸಣ್ಣದಾಗಿ ಒಂದು ಸಣ್ಣ five percent mistake is eaten your ninety five percent of happiness. ಯಾರೋ ವ್ಯಾಪಾರಿ ಶ್ರೇಷ್ಠಿ ಉಳಿಸ್ಕೊಳ್ಳಿಕ್ಕೆ ಏ ಬಂದ್ಬಿಟ್ಟಿದೀವಲ್ಲ ಚೌಲ್ಟ್ರಿಗೆ, ಇಂದೆಲ್ಲ ಎಲ್ರಿ ಚೌಲ್ಟ್ರಿನಲ್ಲಿ ಮದುವೆ ಮಾಡ್ತಿದ್ರು, ಮನೆ ಮುಂದ್ಗಡೆನೆ ತೋರಣ ಕಟ್ಟಿ ಹಾ ಚಪ್ಪರ ಹಾಕಿ ಅಲ್ಲೊಂದು ಧ್ವಜಸ್ತಂಭದ ಥರ ನೆಟ್ಟು ಸಂಕಲ್ಪ ಮಾಡ್ಕೊಂಡು ಮನೆ ಮುಂದ್ಗಡೆನೆ ಮದುವೆ ಮಾಡ್ತಿದ್ರು. ಚೌಲ್ಟ್ರಿಗಳು ಅನ್ನತಕ್ಕಂಥದ್ದು ಆಮೇಲೆ ಬಂದಿದ್ದು. ಅದು ರಾಜರುಗಳಿಗೆ, ಮಹಾರಾಜರುಗಳಿಗೆ, ಅಧಿಕಾರಿಗಳಿಗೆ ಅನ್ನೋದು ಬಂತು. ಅದನ್ನ ಸಾಮಾನ್ಯರು ಮಾಡಿ ಇಟ್ಕೊಬಿಟ್ಟಿದ್ದಾರೆ. ಇವತ್ತು ಮಾಡೋದು ಮಾಡಿದ್ರು, ಅರೆ ಬೇಗ ಹೋಗ್ತಿದ್ದೀವಲ್ಲ, ಏನಕ್ಕೆ ಚೌಲ್ಟ್ರಿ ಬಾಡಿಗೆ ನಾವು ಡಬಲ್ ಕೊಡ್ಬೇಕು ಅಂತ ಹೇಳ್ಬಿಟ್ಟು ತಗೋ ಇವತ್ತು ಸಂಜೆ ಹೋಗ್ಬಿಡೋದು, ರಿಸೆಪ್ಷನ್ ಮಾಡ್ಬಿಡೋದು, ಬೆಳಿಗ್ಗೆ ಮದುವೆ ಮಾಡಿ ಬರೋದು, ಈ ರೀತಿ ಮಾಡಿ ಇಟ್ಕೊಬಿಟ್ಟಿದ್ದಾರೆ. ಶಾಸ್ತ್ರವನ್ನ ತಮಗನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡಿರೋದಕ್ಕೆ, ಸಂಪ್ರದಾಯಗಳನ್ನ ತಮಗನುಕೂಲಕ್ಕೆ ತಕ್ಕಂತೆ ಮಾಡಿಕೊಂಡಿರೋದಕ್ಕೆ ಇವತ್ತು ಈ ಸಂಪ್ರದಾಯಗಳು ಮುರಿದು ಬಿದ್ದಿದೆ. ಸಂಪ್ರದಾಯಕ್ಕೆ ಮೀರಿ ನಿಮ್ಮ ಬದುಕುಗಳು ಮುರಿದು ಬಿದ್ದಿದೆ. ಯಾವಾಗಂದ್ರೆ ಆವಾಗ ಮದುವೆ, ಹೇಗಂದ್ರೆ ಹಾಗೆ ಗರ್ಭದಾನ, ಕನ್ಯಾದಾನ, ಹಾ ಇದೆಲ್ಲ ಒಂದು ಸಣ್ಣ ನಮ್ಮ ಹಿರಿಯರು ನೆಮ್ಮದಿಯಾಗಿರ್ಲಿಲ್ವಪ್ಪ. ಅವ್ರ ಹತ್ರ ಕಾರು, ಮನೆ, ಬಂಗ್ಲೆ ಎಲ್ಲ ಇಟ್ಟುಕೊಂಡು ಅವೆಲ್ಲ ಏನೂ ಇಲ್ಲ. ಹಿರಿಯರು ಚೆನ್ನಾಗಿದ್ರು, ನಮ್ಮ ತಂದೆ ತಾಯಿ ನೆಮ್ಮದಿಯಾಗಿದ್ರು, ಅವ್ರ ತಂದೆ ತಾಯಿ ನೆಮ್ಮದಿಯಾಗಿದ್ರು. ದೊಡ್ಡವರು ಹೋಗಿ ನೋಡ್ಕೊಂಡು ಬರೋರು ಅಷ್ಟೇ, ಕಟೋತ್ತಾಳಿ ಅನ್ನೋರು, ನೋಡಮ್ಮ ನೋಡ್ಕೊಂಡು ಬಂದಿದ್ದೀವಿ, ಒಳ್ಳೆ ಮನೆತನ ಅಷ್ಟೇ. ಚೆನ್ನಾಗಿ ಬದುಕಿದ್ದಾರೆ ನಮ್ಮ ಅಜ್ಜ ಅಜ್ಜಿ, ನಮ್ಮ ತಂದೆ ತಾಯಿ, ಮುತ್ತಜ್ಜ ಮುತ್ತಜ್ಜಿ. ಆ ಸಂಪ್ರದಾಯಗಳನ್ನ ನೋಡಿ ನೀವಿಷ್ಟೆಲ್ಲ ನೋಡಿ ಓಡಾಡಿ ಮಾತನಾಡಿ ಮನಸ್ಸು ಭಾವನೆಗಳು ಹಂಚಿಕೊಂಡು ಕೂಡ ಮದುವೆಯಾಗಿ ನೆಮ್ಮದಿಯಾಗಿದ್ದೀರಾ ಮಕ್ಕಳೇ. ಕಾರಣ ಈ ಥರದ ಕೆಲವೊಂದು ಸಣ್ಣ ಸಣ್ಣ ತಪ್ಪುಗಳು which is squeezed you people. ಅದರಲ್ಲಿ ಅತಿ ದೊಡ್ಡದಾಗಿ ಈ ಥರ ಶುಕ್ರವಾರ ಮಾಡುವ ಕನ್ಯಾದಾನವೇ. ಆ ಶುಕ್ರವಾರ ಕನ್ಯಾದಾನ ಆಯ್ತಲ್ಲ, ಆ ಹುಡುಗಿ ಓಡೋಗಿ ಮದುವೆ ಆಯ್ತಲ್ವ, ನೆಮ್ಮದಿಯಾಗಿದ್ದೀಯಾ? ಈ ಮನೆ ಮುಳುಗೋದು ಮುಳುಗ್ತೋ, ಮೊದಲೇ ಮುಳುಗಿರೋ ಮನೆ ಇನ್ನೂ ಬರ್ಬಾದಾಕುತ್ತೋ, ನಾನು ಅನ್ನೋ ದಿಕ್ಕಿಗಿಲ್ಲದೆ ನಿಂತು ಬಿಡ್ತು ಅದು. ಅಂತಿಂತ ಆಭಾಸ ಅಲ್ಲ. ಹೆತ್ತ ತಾಯಿ ಹೆತ್ತ ತಂದೆನ್ ಕೂಡ ನೋಡಲಿಕ್ಕಾಗದಂತೆ ಶಾಪಗ್ರಸ್ತಳಾಗಿ ಬದುಕ್ಬಿಟ್ಲು. ಈಗಲೂ ಬದುಕ್ತಿದ್ದಾಳೆ. ಆಗಾಗ ಗುರುಗಳು ಗುರುಗಳು ಕುಟುಂಬ ಸಿಕ್ಕಾಗ ಮಾತಾಡ್ತಿರ್ತಾನೆ, ಏನ್ ಗುರುಗಳೇ ಅಂದ್ರೆ, ಶುಕ್ರವಾರ ಮಾಡ್ಕೊಂಡು ಎಡವಟ್ಟಲ್ವೇನೋ ಬಿಡೋ, ಅವಳ ಕರ್ಮ ಅವಳು ಅನುಭವಿಸ್ಕೊಳ್ಳ, ಅವಳ ಹಣೆ ಬರದಲ್ಲ ಅದೇ ಇತ್ತು ಅನ್ನತಕ್ಕಂಥದ್ದು. ಸೊ ಶುಕ್ರವಾರ ಯಾವುದೇ ಕಾರಣಕ್ಕೂ ಕನ್ಯಾದಾನ ಬೇಡ. ಇನ್ನು ಮೇಲೆ ಏನಾದರೂ ಗೊತ್ತೋ ಗೊತ್ತಿಲ್ಲದೆಯೋ ಮದುವೆ ಮುಹೂರ್ತಗಳು ಇಟ್ಕೊಬಿಟ್ಟಿದ್ದೀವಿ ಗುರುಗಳೇ, ಮಾಡಿಬಿಡೋಣ, ದಯವಿಟ್ಟು ಬೇಡ. ಹಾಗೆ ನಿಶ್ಚಿತಾರ್ಥವು ಮೊದಲೇ ಮಾಡಬೇಡಿ, ದಯಮಾಡಿ ಹೇಳ್ತಾನೆ, ಮೊದಲೇ ಮಾಡಬೇಡಿ. There is a threat. ಈ ಆಯಾಯ ಯುಗಮಾನಕ್ಕೆ ತಕ್ಕಂತೆ, ಆಯಾಯ ಸ್ಥಳಕ್ಕೆ ತಕ್ಕಂತೆ, ಪರಿಸರಕ್ಕೆ ತಕ್ಕಂತೆ ಧರ್ಮ ಬದಲಾಗುತ್ತದೆ. ತುಂಬ ಜನ ಗೊತ್ತಿಲ್ಲ.
ಅರೆ, ಧರ್ಮ ಬದಲಾಗುತ್ತದೆ. ನಾನು ನಿಮ್ಮ ಜೊತೆ ಮಾತಾಡ್ತಿದ್ರೆ ಒಬ್ಬ ಆಚಾರ್ಯ ವೈದಿಕ, ನನ್ನ ಹೆಂಡತಿ ಪಕ್ಕದಲ್ಲಿ ಕುಳಿತಾಗ ನಾನು ಆಕೆಯ ಗಂಡ, ನನ್ನ ಮಗಳ ಪಕ್ಕದಲ್ಲಿ ಕುಳಿತಾಗ ತಂದೆ, ನನ್ನ ತಂದೆಯ ಪಕ್ಕದಲ್ಲಿ ಕುಳಿತಾಗ ಮಗ. ಆಯಾಯ ಸ್ಥಳಕ್ಕೆ, ಸಮಯಕ್ಕೆ, ಸ್ಥಾನಕ್ಕೆ ಬದಲಾಗ್ತಲೇ ಇರುತ್ತೆ ಧರ್ಮ, ಬದಲಾಗ್ತಲೇ ಇರುತ್ತೆ. ಇಲ್ಲೊಬ್ಬನಿಗೆ ಕೊಡಬೇಕು ವರ್ಕರ್ಗೆ, ಇಲ್ಲಿ ವ್ಯವಹಾರ ತಗೋಬೇಕು. ಇಲ್ಲಿನ ಧರ್ಮ ಬೇರೆ, ಇಲ್ಲಿನ ಧರ್ಮ ಬೇರೆ, ನೆನ್ಪಿಟ್ಕೊಳ್ಳಿ. ಅದರಿಂದ ಈಗಿನ ಈ ಒಂದು ಧರ್ಮ ಸೂಕ್ಷ್ಮತೆಯಲ್ಲಿ ಮದುವೆಗೆ ಮೊದಲೇ ಎಂಗೇಜ್ಮೆಂಟ್ ಮಾಡಿದವ್ರದ್ದು ಮದುವೆ ಮುರಿಯೋದು ನಿಶ್ಚಿತ. ಅದು ಯಾಕೆ ಏನೋ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಹೇಳ್ತೇನೆ. ಆದರೆ ಕನ್ಯಾದಾನ ಏನಾದರೂ ಶುಕ್ರವಾರ ಆಗಿಬಿಟ್ಟಿದ್ರೆ ಲಕ್ಷ್ಮಿಯೇ ಬಂದರೂ ಕೂಡ ಅಲ್ಲಿ ನೆಮ್ಮದಿ, ಸಿರಿವಂತಿಕೆ ಕೊಡುವುದಿಲ್ಲ. ನಾನು ನೋಡಿದ್ದೇನೆ, ಹತ್ತರಲ್ಲಿ ಒಂಬತ್ತಲ್ಲ, ಲಕ್ಷದಲ್ಲಿ ಸುಮಾರು ಒಂದು ಹತ್ತು ಹದಿನೈದು ಲಕ್ಷ ಜಾತಕ ನೋಡಿರೋದ್ರಿಂದ ಹೇಳ್ತಿದ್ದೇನೆ. ಒಂದಲ್ಲ ಎರಡಲ್ಲ, ಅನುಭವದ ಮೂಲೆ, ಎಲ್ಲೂ ನೋಡೋದು ಅದೆಲ್ಲೂ ಇಲ್ಲ, ಹುಡುಕಿ ತಗೊಂಡು ಬಂದಿದ್ದೇನೆ. ನಮ್ಮ ಮಹಾಲಕ್ಷ್ಮಿಯನ್ನು ಕಳಿಸ್ಬಿಟ್ಟಾಗೆ ಹಾಲು ಬಿಟ್ಟು ಬಿಟ್ಬಿಟ್ವಿ, ಹೋಗಮ್ಮ ನೀನು ಅಂತ ನಮ್ಮ ಲಕ್ಷ್ಮಿನ ಕಳಿಸ್ಬಿಟ್ವಿ, ಜ್ಯೇಷ್ಠ ಲಕ್ಷ್ಮಿನ ಒಳಗಡೆ ಕರ್ಕೊಬಿಟ್ವಿ ಅನ್ನತಕ್ಕಂಥದ್ದು. ಜಾಗ್ರತೆ.